ನೀವು ಯಾವಾಗಲೂ ಇತರರಿಂದ ಗೌರವ ಪಡೆಯಬೇಕೆಂದು ಇಚ್ಛಿಸುತ್ತೀರಾ? ನಿಮ್ಮ ಜೀವನದಲ್ಲಿ ನಿಜವಾದ ಮೌಲ್ಯ ಇರಬೇಕೆಂದು ಬಯಸುತ್ತೀರಾ? ಈಗ ನಿಮಗಾಗಿ ಇದೆಂದು ಹೇಳಬಹುದಾದ ಈ ವಿಡಿಯೋ. ಇಂದು ನಾವು ನೋಡೋಣ, ಜೀವನದಲ್ಲಿ ನಿಮ್ಮ ಬೆಲೆಯನ್ನು ಉಳಿಸಿಕೊಳ್ಳಬಹುದು ಎಂಬುದಕ್ಕೆ ಇಪ್ಪತ್ತು ಬುದ್ಧಿವಂತಿಕೆಯ ಲೈಫ್ ಸ್ಕಿಲ್ tips. ಇವೆರಡು ನಿಮ್ಮ ವ್ಯಕ್ತಿತ್ವವನ್ನು ಉಜ್ವಲವಾಗಿಸಲು ಸಹಾಯ ಮಾಡುತ್ತವೆ. ಮನಸ್ಸಿನಲ್ಲಿ ಶಕ್ತಿ, ಭಾಷೆ ಧೈರ್ಯ, ನಡೆಗೆ ಗೌರವ. ಅಂತಹ ಉಪಯುಕ್ತ tips ನೋಡಿ, ಪಾಲಿಸಿ, ಶೇರ್ ಮಾಡಿ. ವಿಡಿಯೋವನ್ನು ಮುಗಿಯುವವರೆಗೆ ನೋಡಿ. ಕೊನೆಯ ಐದು tips ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. Kannada Koralu ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮಗಾಗಿ ಇಂಥದೇ ಜ್ಞಾನದ ವಿಡಿಯೋಗಳು ಇನ್ನೂ ಮುಂದೆ ಕೂಡ ಬರುತ್ತದೆ, ಕಾಯುತ್ತೀರಿ. ಒಂದು, ಆತ್ಮವಿಶ್ವಾಸ ಹೊಂದಿ. ನಿಮ್ಮ ಕ್ಷಮತೆ ಮೇಲೆ ನಂಬಿಕೆ ಇಟ್ಟುಕೊಳ್ಳಿ. ನಾವೇ ನಮಗೆ ಮೊದಲ ಮೌಲ್ಯ ನೀಡಬೇಕು. ಎರಡು, ಸತ್ಯತೆಯಿಂದ ಬಾಳು ನಡೆಸಿ. ಯಾವ ಸಂದರ್ಭದಲ್ಲಾದರೂ ಸುಳ್ಳು ಹೇಳದೆ ನಿಷ್ಠೆಯಿಂದ ನಡೆದುಕೊಳ್ಳಿ. ಮೂರು, ಸಮಯ ಪಾಲನೆ ಕಲಿಯಿರಿ. ಸಮಯಕ್ಕೆ ಮೌಲ್ಯ ನೀಡುವುದು ವ್ಯಕ್ತಿತ್ವವನ್ನು ಬೆಳಗಿಸುತ್ತದೆ. ನಾಲ್ಕು, ಸಂಭಾಷಣೆಯ ಕೌಶಲ್ಯ ಬೆಳೆಸಿ. ಸ್ಪಷ್ಟವಾಗಿ, ಶ್ರದ್ಧೆಯಿಂದ, ಶಾಂತಿಯಿಂದ ಮಾತನಾಡಿ. ಐದು, ಮನಸ್ಥಿತಿ ಹದಗೆಡದಿರಲಿ. ಕೋಪ, ವಿರಕ್ತಿಯಿಂದ ತ್ವರಿತವಾಗಿ ಪ್ರತಿಕ್ರಿಯಿಸದಿರಿ. ಆರು, ಆಲಿಸಲು ಕಲಿಯಿರಿ. ಇತರರ ಮಾತು ಶ್ರದ್ಧೆಯಿಂದ ಕೇಳುವುದು ಗೌರವದ ಸಂಕೇತ. ಏಳು, ಸ್ವತಃ ನಿರ್ಧಾರ ತೆಗೆದುಕೊಳ್ಳಿ. ಒತ್ತಡಕ್ಕೊಳಗಾಗದೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಅಭ್ಯಾಸ ಮಾಡಿ. ಆತ್ಮಪರಿಶೀಲನೆ ಮಾಡಿಕೊಳ್ಳಿ. ದಿನದ ಕೊನೆಯಲ್ಲಿ ನಿಮ್ಮ ನಡೆ ಪರಿಶೀಲಿಸಿ ನಯವಂತರಾಗಿ ಬೆಳೆದಿರಿ. ಒಂಬತ್ತು, ಗೌರವದಿಂದ ನಡೆದುಕೊಳ್ಳಿ. ಎಲ್ಲರಿಗೂ ಮಾನವೀಯತೆ ಹಾಗೂ ಗೌರವ ನೀಡಿ. ಹತ್ತು, ಮಿತಭಾಷಿ ಆಗಿರಿ. ಅತಿಯಾಗಿ ಮಾತನಾಡುವುದು ಕೆಲವೊಮ್ಮೆ ಮಾನಹಾನಿಗೆ ಕಾರಣವಾಗಬಹುದು. ಹನ್ನೊಂದು, ಸಾರ್ವಜನಿಕವಾಗಿ ಯಾರೂ ಇಲ್ಲದಿದ್ದರೂ ನಯವಾಗಿ ಬಾಳಿರಿ. ನೈತಿಕತೆ ಎಲ್ಲದಕ್ಕೂ ಮೂಲ.
ಹನ್ನೆರಡು, ಆರ್ಥಿಕ ಜಾಣತನ ಕಲಿಯಿರಿ. ಹಣವನ್ನು ಸದ್ವ್ಯಯವಾಗಿ ಬಳಸುವುದು ಚಾತುರ್ಯದ ಲಕ್ಷಣ. ಹದಿಮೂರು, ಆರೋಗ್ಯ ಕಾಪಾಡಿಕೊಳ್ಳಿ. ಆರೋಗ್ಯವೇ ಸಂಪತ್ತು. ಸರಿಯಾದ ನಿದ್ರೆ, ಆಹಾರ ಮತ್ತು ವ್ಯಾಯಾಮ ಅನಿವಾರ್ಯ. ಹದಿನಾಲ್ಕು, ಸಕಾರಾತ್ಮಕ ಚಿಂತನೆ ಹೊಂದಿರಿ. ಕೆಟ್ಟ ಪರಿಸ್ಥಿತಿಗಳಲ್ಲಿ ಧೈರ್ಯದಿಂದ ಎದುರಿಸಲು ಸಹಾಯ ಮಾಡುತ್ತದೆ. ಹದಿನೈದು, ತಾಳ್ಮೆ ಮತ್ತು ಸಹನೆ ಬೆಳೆಸಿ. ಎಲ್ಲವೂ ಕ್ಷಣಾರ್ಧದಲ್ಲಿ ಆಗುವುದಿಲ್ಲ. ಹದಿನಾರು, ಇತರರ ಯಶಸ್ಸಿಗೆ ಸಹ ಖುಷಿಪಡಿ. ಇದರಿಂದ ನಿಮ್ಮ ಚಿಂತನೆಗಳು ಬದಲಾಗುತ್ತದೆ. ಹದಿನೇಳು, ತಪ್ಪುಗಳನ್ನು ಒಪ್ಪಿಕೊಳ್ಳಿ. ತಪ್ಪು ಮಾಡಿದರೆ ಒಪ್ಪಿ, ಅದರಲ್ಲಿಂದ ಪಾಠ ಕಲಿಯಿರಿ. ಹದಿನೆಂಟು, ನಿರಂತರ ಅಧ್ಯಯನ ಮಾಡಿ. ನೂತನ ವಿಷಯಗಳನ್ನು ಕಲಿಯಿರಿ. ಇದು ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸುತ್ತದೆ. ಹತ್ತೊಂಬತ್ತು, ನಿಮ್ಮ ಮೌಲ್ಯಗಳನ್ನು ಇತರರ ಮುಂದೆ ತೋರಿಸಬೇಡಿ. ಪ್ರತಿ ದಿನವೂ ನಿರಂತರವಾಗಿ ಪ್ರದರ್ಶಿಸಿ. ಇಪ್ಪತ್ತು, ಪ್ರತಿಯೊಬ್ಬರೊಂದಿಗೂ ಬದ್ಧತೆಯಿಂದ ನಡೆದುಕೊಳ್ಳಿ. ಇದು ವಿಶ್ವಾಸ ಮತ್ತು ಸಂಬಂಧಗಳನ್ನು ಬಲಪಡಿಸುತ್ತದೆ. ನಿಮ್ಮ ಬೆಲೆ ನೀವು ಹೇಗೆ ನಿಮ್ಮನ್ನು ಪ್ರಸ್ತುತಪಡಿಸುತ್ತೀರಿ, ಹೇಗೆ ಆಲೋಚಿಸುತ್ತೀರಿ ಮತ್ತು ಹೇಗೆ ಇತರರ ಜೊತೆ ವರ್ತಿಸುತ್ತೀರಿ ಎಂಬುದರ ಮೇಲೆ ಆಧಾರಿತವಾಗಿದೆ. ಇಲ್ಲಿ ಕೊಟ್ಟ ಲೈಫ್ ಸ್ಕಿಲ್ tips ನಿಮ್ಮ ಜೀವನದ ದಾರಿದೀಪವಾಗಬಹುದು. ಮುಂದೆಯೂ ಇಂತಹ ಹೊಸ ವಿಷಯದೊಂದಿಗೆ ಬರುತ್ತಿರುತ್ತೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಹಾಗೆಯೇ ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಿರಿ ಎಂದು ಹಾರೈಸುತ್ತಾ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.